ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾರ್ಮಲ್ 40 ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ stitching ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ 40 ಎದೆ ಸುತ್ತಳತೆ ಇರ್ತಕ್ಕಂಥ ನಾನು ಬ್ಲೌಸ್ ಕಟ್ಟಿಂಗ್ನ ತೋರಿಸಿದ್ದೀನಿ. ಇವಾಗ ಸ್ಲೀವ್ನ ರೆಡಿ ಮಾಡಿ ಇಟ್ಟನಿ. ನಂತರ ಇವಾಗ ಸ್ಟೆಪ್ ವೈಸ್ ನಾನು stitching ಮಾಡ್ತಾ ಹೋಗ್ತೀನಿ. ಕಡಿಮೆ ಸಮಯದೊಳಗೆ ನೀವು ಆರಾಮಾಗಿ ನೀವು ಸ್ಟೆಪ್ ವೈಸ್ ನೀವು stitching ಮಾಡ್ತಾ ಹೋದ್ರಿ ಅಂತಂದ್ರೆ ಅತಿ ಕಡಿಮೆ ಸಮಯದೊಳಗೆ ಬ್ಲೌಸ ಫಿನಿಶಿಂಗ್ನ ಮಾಡ್ಬೋದು. ಇವಾಗ ಮೊದಲಿಗೆ ಸ್ಲೀವ್ನ ರೆಡಿ ಮಾಡಿ ಇಟ್ಕೊಂಡನಿ. ಪ್ರತಿಯೊಂದು ನಾನು ಬ್ಲೌಸ್ನ stitching ಮಾಡಬೇಕಾಯ್ತು ಅಂತಂದ್ರೆ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂತಂದ್ರೆ ಪ್ರತಿಯೊಂದು ಬ್ಲೌಸ್ನ ಹೊಲಿಯಲೇಬೇಕಾದ್ರೆ ಇದೇ ಒಂದು ಪ್ರೊಸೀಜರ್ ನಾನು ಫಾಲೋ ಮಾಡ್ತೀನಿ. ಇವಾಗ ಕ್ರಾಸ್ ಬೆಲ್ಟ್ನ ಡಬಲ್ ಲೇಯರ್ನ ತೊಗೊಂಡಿದ್ದೀನಿ. ಬಟ್ಟೆ ಕಡಿಮೆ ಇತ್ತು ಅಂತಂದ್ರೆ ಸಿಂಗಲ್ ಲೇಯರ್ನ ತೊಗೋಬೋದು. ನಾನು ಈ ಕಸ್ಟಮರ್ಸ್ ಬ್ಲೌಸ್ನ ಪ್ರತಿ ಬ್ಲೌಸ್ stitching ಮಾಡಿಕೊಡ್ಬೇಕಾಯ್ತು ಅಂತಂದರೆ ಡಬಲ್ ಲೇಯರ್ನ ನಾನು ಲೈನಿಂಗ್ನ ತೊಗೊಂಡಿರ್ತೀನಿ. ಇವಾಗ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಫೋಲ್ಡ್ ಮಾಡಿಬಿಟ್ಟು ಇವಾಗ ಸ್ಟಿಚ್ ಮಾಡ್ತೀನಿ. ನಂತರ ಕ್ರಾಸ್ ಬೆಲ್ಟ್ನ ನಾನು ಅಟ್ಯಾಚ್ ಮಾಡುವಾಗ ಕಟಿಂಗ್ ಮಾಡ್ತೀನಿ. ಯಾಕಂತಂದ್ರೆ ಸೆಪ್ರೇಟಾಗಿ stitching ಮಾಡೋದಕ್ಕಿಂತ ಈ ರೀತಿಯಾಗಿ ಬಟ್ಟೆ ಎಕ್ಸ್ಟ್ರಾ ಇತ್ತು ಅಂತಂದ್ರೆ ಟೋಟಲಾಗಿ ತೊಗೊಂಡು ಒಂದೇ ಸರ್ತಿ stitching ಮಾಡೋದ್ರಿಂದ ಕಡಿಮೆ ಸಮಯದೊಳಗೆ ಒಂದು ಸ್ವಲ್ಪ ಟೈಮ್ ಅನ್ನೋದು ಸೇವ್ ಆಕತಿ. ಇವಾಗ ನೋಡ್ತಾ ಇರ್ಬೋದು, ಮೊದಲಿಗೆ ನಾನು stitching ಮಾರ್ಜಿನ್ನ ನಾವು ಬ್ಲೌಸ್ ಕಟಿಂಗ್ ಮಾಡಬೇಕಾಯ್ತು ಅಂತಂದ್ರೆ ಎಷ್ಟು ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಕಾಲು ಇಂಚ್ ತೊಗೊಂಡಿದ್ರೆ ಕಾಲು ಇಂಚು, ಇಲ್ವಾ ಅರ್ಧ ಇಂಚ್ ತೊಗೊಂಡಿದ್ರೆ ಅರ್ಧ ಇಂಚು stitching ಮಾಡ್ತಾ ನಾವು ಹೋಗ್ಬೇಕಾಕೈತಿ. ಇವಾಗ ಒಂದು ಕಾಲು ಇಂಚ್ ಆಗುವಷ್ಟು ನಾನು stitching ಮಾಡ್ತಾ ಹೊಂಟೇನಿ. ಎದೆ ಸುತ್ತಳತೆ ಏನು 40 ಎದೆ ಸುತ್ತಳತೆ ಎಕ್ಸ್ಟ್ರಾ ಏನೈತಲ್ಲ stitching ಮಾರ್ಜಿನ ನಾನು 1.75 ಇಂಚ್ ಆಗುವಷ್ಟು ತೊಗೊಂಡಿದ್ದೀನಿ. ಇವಾಗ ಫೋಲ್ಡ್ ಮಾಡಿಬಿಟ್ಟು ನಾವು ಲೈನಿಂಗ್ ಮೇಲೆ ಸ್ಟಿಚ್ ಬೀಳೋ ರೀತಿಯಾಗಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಈ ರೀತಿ ನಾವು ಸಿಂಪಲ್ಲಾಗಿ ಒಂದು ಸಣ್ಣ ಪುಟ್ಟ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಅದು ಕಡಿಮೆ ಸಮಯದೊಳಗೆ ಡೈಲಿ ಇಲ್ಲ ಅಂತಂದ್ರೆ 5ರಿಂದ 6 ಮನೆ ಕೆಲಸ ಮಾಡಿಕೊಂಡು ಬ್ಲೌಸ್ನ ನಾವು ಫಿನಿಶ್ ಮಾಡ್ಬೋದು. ಡಿಸೈನ್ ಬ್ಲೌಸ್ ಆಗಿದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತೈತಿ, ಇಲ್ಲ ಒಂದು ಜಸ್ಟ್ ಒಂದು ಲೇಸ್ ಅಟ್ಯಾಚ್ ಮಾಡಿಬಿಟ್ಟು ಸ್ಟಿಚ್ ಮಾಡೋದಾಗಿದ್ದರೆ ಕಡಿಮೆ ಸಮಯದೊಳಗೆ ಕಂಪ್ಲೀಟ ಮಾಡ್ಬೋದು. ಇವಾಗ ಫೋಲ್ಡ್ ಮಾಡಿಬಿಟ್ಟು ನಾನು ಫ್ಯಾಬ್ರಿಕ್ ಮೇಲೆ ಒಂದು ಸ್ಟಿಚ್ನ ಹಾಕ್ಲತ್ತಾನೆ. ಯಾಕಂತಂದ್ರೆ ಅಟ್ಯಾಚ್ ಮಾಡುವಾಗ ಹೆಲ್ಪ್ ಆಗ್ತೈತಿ. ಇವಾಗ ಕಟಿಂಗ್ ಮಾಡ್ತೀವಲ್ವ ಎಕ್ಸ್ಟ್ರಾ ಬಟ್ಟೆನ ಹೆಚ್ಚು ಕಡಿಮೆ ಬರೋಂಗಿಲ್ಲ. ಆಮೇಲೆ ಬ್ಲೌಸ್ ಫಿನಿಶಿಂಗ್ ಆದ ನಂತರ ನಾವು ಸ್ಟಿಚ್ನ ರಿಮೂವ್ ಮಾಡ್ಬೋದು. ಇಲ್ಲ ನಿಮಗೆ ಕಾನ್ಫಿಡೆಂಟ್ ಪರ್ಫೆಕ್ಟಾಗಿದ್ದೀವಿ ಅಂತಂದರೆ ನೀವು ಸ್ಟಿಚ್ ಮೇಲ್ಗಡೆ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕ್ಲಾರ್ದೇ ಆ ಕಟಿಂಗ್ನ ಮಾಡ್ಬೋದು.
ಇವಾಗ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ನಾನು ಅಟ್ಯಾಚ್ ಮಾಡುವಾಗ ಈ ಕ್ರಾಸ್ ಬೆಲ್ಟ್ನ ನಾನು ಸಪ್ರೇಟಾಗಿ ಮಾಡ್ಕೊಳ್ತೀನಿ. ಮೊದಲಿಗೆ ಫ್ರಂಟ್ ಪಾರ್ಟ್ ಏನು ಮಾರ್ಕಿಂಗ್ ಎಲ್ಲ ಹಾಕೋದು ಕಂಪ್ಲೀಟ್ ಆಗೈತಿ. ಇವಾಗ ಸ್ಟಿಚ್ನ ಹಾಕ್ತೀನಿ. ನಾನು ಪೈಪಿಂಗ್ ಮಾಡೋದ್ರಿಂದ ಇವಾಗ ಫ್ಯಾಬ್ರಿಕ್ ಏನೈತಲ್ಲ ಉಲ್ಟಾ ಇಟ್ಕೊಂಡಿದ್ದೀನಿ. ಉಲ್ಟಾ ಇಟ್ಟು ಸುತ್ತಲೂ ಎಲ್ಲ ಸೈಡು ಆ ಸ್ಟಿಚ್ನ ಹಾಕಿಬಿಟ್ಟು ಇವಾಗ ಲೈನಿಂಗ್ನ ಅಳತೆ ಮಾಡಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ ಏನೈತಲ್ಲ ನಾನು ಅಂದಾಜೊಳಗೆ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡೂ ಕೂಡ ಅಟ್ಯಾಚ್ ಮಾಡಿದ ನಂತರ ಎಕ್ಸ್ಟ್ರಾ ಏನು ಮೇನ್ ಫ್ಯಾಬ್ರಿಕ್ ಬಟ್ಟೆ ಉಳಿದಿರ್ತೈತಲ್ಲ ರಿಮೂವ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಸೈಡ್ ಸ್ಟಿಚ್ನ ಹಾಕ್ಲಾಕತ್ತೀನಿ. ಈ ರೀತಿಯಾಗಿ ಒಂದೇ ಇದ್ರೊಳಗೆ ಬಟ್ಟೆ ಇತ್ತು ಅಂತಂದರೆ ಈ ರೀತಿಯಾಗಿ, ಅಂದರೆ ಮೇನ್ ಫ್ಯಾಬ್ರಿಕ್ ಒಂದು ಸ್ವಲ್ಪ ಕಡಿಮೆ ಇತ್ತು ಅಂತಂದರೆ ಫ್ರಂಟ್ ಪಾರ್ಟ್ ಏನಾಯ್ತಲ್ಲ ಒಂದು ಸ್ವಲ್ಪ ಎರಡೂ ಪಾರ್ಟ್ಸ್ನ ಸೆಪ್ರೇಟ್ ಮಾಡಿಬಿಟ್ಟು ಕಟಿಂಗ್ ಮಾಡಬೇಕಾಗ್ತೈತಿ. ಇಲ್ಲ ಮೇನ್ ಫ್ಯಾಬ್ರಿಕ್ ಜಾಸ್ತಿ ಇದೆ ಅಂತಂದ್ರೆ ಇವಾಗ ಟೋಟಲಾಗಿ ಈ ರೀತಿಯಾಗಿ ಬ್ಲೌಸ್ನ ತೊಗೊಂಡು ಕಟಿಂಗ್ ಮಾಡ್ಬೋದು. ತುಂಬಾ ಟೈಮ್ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಪ್ರತಿಯೊಂದು ಬ್ಲೌಸ್ ಒಳಗೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಇತ್ತು ಅಂತಂದರೆ ಇದೇ ರೀತಿಯಾಗಿ ನಾನು ಬ್ಲೌಸ್ ಕಟಿಂಗ್ ಮಾಡ್ತೀನಿ. stitching ಕೂಡ ತುಂಬಾ ಒಂದು ಕಡಿಮೆ ಸಮಯದೊಳಗೆ ಆಗ್ತೈತಿ. ಇವಾಗ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಬಟ್ಟೆನ ತೆಗೆಯೋದು ಕಂಪ್ಲೀಟ್ ಆಯಿತು. ಇನ್ನು ಟಕ್ಸ್ನ ಹಿಡಿತೀವಿ. ಟಕ್ಸ್ನ ಮಾರ್ಕಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ಅಲ್ವ ಹಲವಾರು ಒಂದು ನಾರ್ಮಲ್ ಬ್ಲೌಸ್ ಕಟ್ಟಿಂಗ ಮತ್ತು stitching ಒಳಗೆ ನಾನು ತಿಳಿಸ್ಕೊಟ್ಟೇನಿ. ಇವಾಗ ಎರಡು ಸೇರಿ ಇವಾಗ ನಾನು ಮೊದಲಿಗೆ ಡಾಟ್ ಪಾಯಿಂಟ್ನ ಹಿಡಿತೀನಿ. ಇಲ್ಲ ನೀವು ಎರಡೇ 4 ಟಕ್ಸ್ ಹೊಲಿಸ್ತಾರ ಇಲ್ಲ 2 ಟಕ್ಸ್ ಹೊಲಿಸ್ತಾರ. ಇವಾಗ ನಾನು 4 ಟಕ್ಸ್ ಬ್ಲೌಸನ್ನ stitching ಮಾಡ್ತಿರೋದು. ಇವಾಗ 4 ಸೈಡ್ ನಾನು ಟಕ್ಸ್ನ ಹಿಡಿತೀನಿ. ಯಾವ ರೀತಿಯಾಗಿ ಮಾರ್ಕಿಂಗ್ನ ಮಾಡೋದು ಅಂತ ಹೇಳಿ ನಾನು ತಿಳಿಸ್ಕೊಟ್ಟೇನಿ. ಇವಾಗ ಸೆಪ್ರೇಟಾಗಿ ಸಿಂಪಲ್ ಬ್ಲೌಸ್ ಏನೈತಲ್ಲ ನಾನು ಅಳತೆ ಯಾವ ರೀತಿಯಾಗಿ ಮಾಡೋದು ಮತ್ತು ಸೆಪ್ರೇಟಾಗಿ ಬ್ಲೌಸ್ನ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು, stitching ಮಾಡೋದು ಆಲ್ರೆಡಿ ಸ್ಟೆಪ್ ವೈಸ್ ನಾನು ವಿಡಿಯೋನ ಅಪ್ಲೋಡ್ ಮಾಡೀನಿ. ಇವಾಗ ಸೆಂಟ್ರ್ ಟಕ್ಸ್ ಕೂಡ ಹಿಡಿಯೋದು ಕಂಪ್ಲೀಟ್ ಆಯ್ತು ನೋಡಿರಿ. ಎರಡು ಸೈಡ್ ಕೂಡ ಟಕ್ಸ್ ಹಿಡಿಯೋದು ಕಂಪ್ಲೀಟ್ ಆದ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಆ ಎರಡು ಪಾರ್ಟ್ಸ್ನ ನಾನು ಸೆಪ್ರೇಟಾಗಿ ಮಾಡಿದ್ದೀನಿ. ಇಲ್ಲ ನೀವು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿಬಿಟ್ಟು ಕಟಿಂಗ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ಇವಾಗ ಸೆಪ್ರೇಟ್ ಮಾಡಿಬಿಟ್ಟು ನಂತರ ಇವಾಗ ನಾನು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಲಾಕತ್ತೇನೆ. ಈ ರೀತಿಯಾಗಿ ಇಟ್ಬಿಟ್ಟು 2 ಲೇಯರ್ನ ಮೊದಲಿಗೆ ಸ್ಟಿಚ್ ಮಾಡಬೇಕು. ಇಲ್ಲ ನೀವು ಪರ್ಫೆಕ್ಟ್ ಆಗಿದ್ದೀರಿ ಅಂತಂದರೆ ಎರಡು ಲೈನಿಂಗು ಮತ್ತು ಫ್ಯಾಬ್ರಿಕ್ಕು ಜೊತೆಗೇನೆ ಅಟ್ಯಾಚ್ ಮಾಡ್ಬೋದು. ಇಲ್ಲ ಅಂತಂದರೆ ಈ ರೀತಿಯಾಗಿ ಸೆಪ್ರೇಟಾಗಿ ನೀವು ಒಂದು ಅರ್ಧ ಇಂಚ್ ಆಗುವಷ್ಟು stitching ಮಾರ್ಜಿನ ತೊಗೊಂಡಿದ್ರಿ ಅಂತಂದರೆ ಅಷ್ಟಾಗುವಷ್ಟು ಈ ರೀತಿಯಾಗಿ ಸ್ಟಿಚ್ ಮಾಡ್ತಾ ಹೋಗ್ಬೋದು. ಇನ್ನೊಂದು ಸೈಡ್ ಕೂಡ ಫೋಲ್ಡ್ ಮಾಡಿಬಿಟ್ಟು ಲೈನಿಂಗ್ನ ಹಚ್ಬಿಟ್ಟು ಅಟ್ಯಾಚ್ ಮಾಡ್ಲಾಕತ್ತೀನಿ.
ಇವಾಗ ಫೋಲ್ಡ್ ಮಾಡಿ ಬಟ್ಟೆನ ಇವಾಗ ಎಕ್ಸ್ಟ್ರಾ ನಾವೇನು ಕ್ರಾಸ್ ಬೆಲ್ಟ್ ಎಕ್ಸ್ಟ್ರಾ ಅಂದಾಜು ಒಳಗೆ ತೊಗೊಂಡಿದ್ನಲ್ಲ, ಎಕ್ಸ್ಟ್ರಾ ಬಟ್ಟೆನ ನಾನು ತೆಗಿಲತ್ತೀನಿ. ಇದಕ್ಕೂ ಕೂಡ ಅದೇ ರೀತಿಯಾಗಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ತೀನಿ. ನಾರ್ಮಲ್ ಲೈನಿಂಗ್ ಇರಲಾರ್ದೆ ನಾರ್ಮಲ್ ಬ್ಲೌಸ್ ಏನೈತಲ್ಲ ಆರಾಮಾಗಿ ಒಂದು ಅರ್ಧ ಗಂಟೆ ಒಳಗಂತೂ ಕಂಪ್ಲೀಟ ಮಾಡ್ಬೋದು. ಲೈನಿಂಗ್ ಇದೆ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಒಂದು ಗಂಟೆ ಒಳಗಾಗಿನೇ ನಾವು ಕಂಪ್ಲೀಟ ಮಾಡ್ಬೋದು. ಜಸ್ಟ್ ಒಂದು ಲೇಸ್ ಅಟ್ಯಾಚ್ ಮಾಡಿದ್ರೆ 150 ರುಪೀಸ್ನ ನಾನು ಅಮೌಂಟ ಮಾಡ್ತೀನಿ. ಕೆಲವೊಂದು ಹೇಳ್ತಾರೆ, ಯಾಕಂದ್ರೆ ಹಳ್ಳಿ ಒಳಗಂತಂದ್ರೆ ಒಂದು ಸ್ವಲ್ಪ ಬ್ಲೌಸ್ ರೇಟ್ ಕಡಿಮೆ ಅಂತ ಹೇಳ್ಬೋದು. ಇವಾಗ ಎಕ್ಸ್ಟ್ರಾ ಉಳ್ತಕ್ಕಂಥ ಬಟ್ಟೆನ ನಾನು ಕಟ್ ಮಾಡಿ ತೆಗಿತೀನಿ ನೋಡಿರಿ. ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿದ ನಂತರ ನಾನು ಅಂದಾಜೊಳಗೆ ಲೆಂತ್ನ ತೊಗೊಂಡಿದ್ನಲ್ಲ, ಸೊ ಹೀಗಾಗಿ ಇವಾಗ ನಂತರ ಇನ್ನು ಹುಕ್ಸ್ ಪಟ್ಟಿ ಕಾಜು ಪಟ್ಟಿನ ನಾನು ಅಟ್ಯಾಚ ಮಾಡ್ಲಾಕತ್ತೇನೆ. ಫ್ಯಾಬ್ರಿಕ್ ಏನೈತಲ್ಲ ಒಂದು ಸ್ವಲ್ಪ ಶಾರ್ಟೇಜ್ ಇತ್ತು, ಹೀಗಾಗಿ ಬೇರೆ ಕಲರ್ದ ಅಟ್ಯಾಚ ಮಾಡ್ಲಾಕತ್ತೇನೆ. ಕಸ್ಟಮರ್ಸ್ ಕೂಡ ಅಟ್ಯಾಚ್ ಮಾಡತ್ತ ಅವ್ರನ್ನ ಕೇಳಿಬಿಟ್ಟು ನಾನು stitching ಮಾಡ್ಲಾಕತ್ತೇನೆ. ಸೊ ಲೈನಿಂಗ್ನ ಹಾಕು ಅಂತಂದ್ರೆ ನಾವೊಂದು ಮೀಟ್ರ್ ಆಗಷ್ಟು ಬಟ್ಟೆನ ತೊಗೊಂಡು ಬಂದ್ವಿ ಅಂತಂದರೆ ಇಲ್ಲಿ ಶಾರ್ಟೇಜ್ ಬೀಳಂಗಿಲ್ಲ. ಇವಾಗ ಬ್ಲೌಸ್ ಪೀಸ್ನ ಅದನ್ನ ಲೈನಿಂಗ್ ಹಾಕ್ರಿ ಅಂತ ಹೇಳಿ ತಂದು ಕೊಟ್ಟಿರ್ತಾರೆ. ಒಂದು ಸ್ವಲ್ಪ ಕಡಿಮೆ ಬಿತ್ತು ಅಂತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಸೊ ಇವಾಗ ಹುಕ್ಸ್ ಮಣಿನ ರೆಡಿ ಮಾಡ್ಲಾಕತ್ತೇನಿ. ಇವಾಗ ಒಂದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ನ ತಗೊಂಡು ಅಟ್ಯಾಚ್ ಮಾಡ್ಲಾಕತ್ತೀನಿ. ಯಾವ ರೀತಿಯಾಗಿ ಹುಕ್ಸ್ ಪಟ್ಟಿ ಕಾಜು ಪಟ್ಟಿ ರೆಡಿ ಮಾಡೋದಂತೇಳಿ ಸಪ್ರೇಟಾಗಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಏನಿರುತ್ತಲ್ಲ ಸೈಡ್ ಸ್ಟಿಚ್ ಅದ್ರ ಮೇಲೆ ಬೀಳೋ ರೀತಿಯಾಗಿ ಈ ರೀತಿಯಾಗಿ ನಾನು ಸ್ಟಿಚ್ನ ಹಾಕ್ಲಾಕತ್ತೇನಿ. ನೀವು ಕರು ಸೇಪಲ್ಲಿ ಪ್ರತಿಯೊಂದು ಸೈಡ್ ಏನೈತಲ್ಲ ನೀವು ರಫ್ ಹಾಕಿದ್ರಿ ಅಂತಂದ್ರೆ ಬೇಗ ಹಾಳಾಗಂಗಿಲ್ಲ, ತುಂಬ ದಿನದವರೆಗೂ ಬಾಳಿಕೆ ಬರ್ತೈತಿ. ಒಂದೊಂದು ಸ್ಟಿಚ್ ಹಾಕಿಬಿಟ್ರೆ ಏನಾಗ್ತೈತಿ ಅಂತಂದ್ರೆ ಬೇಗ ಬೇಗ ಕಿತ್ತೋತಾವ. ಮತ್ತು ಕಸ್ಟಮರ್ಸ್ ಕೂಡ ಅವ್ರಿಗೆ ಇನ್ನೊಂದು ಸರ್ತಿ ಇವ್ರ ಹತ್ರನೇ ಹೊಲಿಸ್ಬೇಕಂತ ಹೇಳಿ ಅನ್ಸಂಗಿಲ್ಲ. ಹೀಗಾಗಿ ಒಂದೊಂದು ಕೂಡ ನಾವು ಅಬ್ಸರ್ವ್ ಮಾಡಿಬಿಟ್ಟು ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚ ಮಾಡಬೇಕಾಕೈತಿ. ಸೊ ಇವಾಗ ಎರಡು ಕೂಡ ಎರಡು ಸೈಡ್ ಕಂಪ್ಲೀಟ್ ಆಯ್ತು ನೋಡ್ರಿ. ಹೆಚ್ಚು ಕಡಿಮೆ ಬಂದಿದ್ದು ಅಂತಂದರೆ ಇವಾಗಲೇ ಒಂದು ಸ್ವಲ್ಪ ಸರಿ ಮಾಡ್ಕೋಬೋದು. ನಾವು stitching ಕರೆಕ್ಟಾಗಿ ಮಾಡಿದ್ವಿ ಅಂತಂದರೆ ಏನೂ ಹೆಚ್ಚು ಕಡಿಮೆ ಬರಂಗಿಲ್ಲ ನೋಡಿರಿ. ಇವಾಗ ಇದಾದ ನಂತರ ನಾನು ಪೈಪಿಂಗ್ನ ಮಾಡ್ಬೇಕಂತ ಹೇಳಿ ಕ್ರಾಸಾಗಿ ಈ ರೀತಿಯಾಗಿ ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆ ಶಾರ್ಟೇಜ್ ಇರೋದ್ರಿಂದ ಸಾಡಿ ಏನೈತಲ್ಲ ಯೆಲ್ಲೋ ಕಲರ್ ಇರೋದ್ರಿಂದ ಅದನ್ನೇ ನಾನು ಪೈಪಿಂಗ್ ಕೊಡಬೇಕು, ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಈ ರೀತಿಯಾಗಿ ಅಟ್ಯಾಚ್ನ ನಾವು ಕ್ರಾಸಾಗಿ ಮಾಡಿದ್ವಿ ಅಂತಂದ್ರೆ ಪ್ರತಿಯೊಂದು ವಿಡಿಯೋ ಒಳಗೆ ಹೇಳ್ತೀನಿ ನಾನು ಪರ್ಫೆಕ್ಟಾಗಿ ಮೊದಲಿಗೆ ಪೈಪಿಂಗ್ ಮಾಡೋದು ಪರ್ಫೆಕ್ಟಾಗಿ ಬರಬೇಕು ನಮ್ಮದು ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂತಂದ್ರೆ. ಇವಾಗ ನಾನು ಒಂದು ಕಾಲು ಇಂಚ್ ಆಗೋ 1 ಇಂಚ್ ಆಗೋಷ್ಟು ಬಟ್ಟೆನ ತೊಗೊಂಡು ಒಂದು ಕಾಲು ಇಂಚ್ ಆಗೋಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ಒಂದು ಕಾಲು ಇಂಚ್ ಆಗುವಷ್ಟು ನಾನು ಅಟ್ಯಾಚ್ ಮಾಡ್ತಾ ಹೊಂಟೆ ನೋಡಿರಿ. ಪೈಪಿಂಗ್ ಬಟ್ಟೆನ ತೊಗೊಂಡು ಫೋಲ್ಡ್ ಮಾಡಿಬಿಟ್ಟು ಎಷ್ಟು ಚೆಂದಾಗಿ ನಾವು ಪೈಪಿಂಗ್ ಕೂಡ ಮಾಡ್ಬೋದು ನೋಡಿರಿ, ತುಂಬಾ ಚೆನ್ನಾಗಿ ಬರುತ್ತೆ. ಕ್ರಾಸಾಗಿ ಬಟ್ಟೆನ ತೊಗೊಂಡು ಪೈಪಿಂಗ್ ಮಾಡಿ ನೋಡಿ, ನೀವು ಸ್ಟ್ರೇಟಾಗಿ ತೊಗೊಂಡು ಮಾಡಿ ನೋಡಿರಿ ಮತ್ತು ಕ್ರಾಸಾಗಿ ತೊಗೊಂಡು ಮಾಡಿ ನೋಡಿರಿ, ಅದರ ಡಿಫ್ರೆನ್ಸ್ ನಿಮ್ಗೆ ಸ್ಟಿಚ್ ಮಾಡಿದ ನಂತರ ಗೊತ್ತಾಗ್ತೈತಿ. ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ನಾನು ಪೈಪಿಂಗ್ನ ಮಾಡ್ತೀನಿ. ಸೊ ಇದೇ ಬ್ಲೌಸ್ ಪೀಸಿಂದ ಪೈಪಿಂಗ್ ಕೊಡೋದಕ್ಕಿಂತ ಸಾಡಿ ಕಲರ್ಗೆ ಒಂದು ಬ್ಲೌಸ್ಗೆ ಪೈಪಿಂಗ್ ಕೊಟ್ಟರೆ ಅದೊಂಥರ ಲುಕ್ ಚೆನ್ನಾಗಿ ಕಾಣಿಸುತ್ತೆ ನಿಮ್ಮ ಅಂಥೇಳಿ ನಾನು ಕಸ್ಟಮರ್ಸ್ ಏನೈತಲ್ಲ ಲೇಸ್ ಆದರೂ ಅಟ್ಯಾಚ್ ಮಾಡಿ ಇಲ್ಲ ಪೈಪಿಂಗ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಹೀಗಾಗಿ ಇವಾಗ ಪೈಪಿಂಗ್ನ ಕೊಡ್ಲಾಕತ್ತೇನೆ. ತುಂಬಾ ಥ್ರೆಡ್ ಪೈಪಿಂಗ್ ಮಾಡಿದಾರೇನೋ ಅನ್ನೋ ರೀತಿಯಾಗಿ ಪೈಪಿಂಗ್ ಬರ್ತೈತಿ. ಫಿನಿಶಿಂಗ್ ಆದ ನಂತರ ನಿಮ್ಗೆ ತೋರಿಸ್ತೀನಿ ನಾನು. ತುಂಬಾ ಪ್ರಾಕ್ಟೀಸ್ ಮಾಡ್ಬೇಕು ನೋಡ್ರಿ ಸ್ಟಾರ್ಟಿಂಗ್ ಒಳಗೆ ನೀವು ಪೈಪಿಂಗ್ ಮಾಡ್ಲಾಕ ಮತ್ತು ಬ್ಲೌಸ್ ಸರಿಯಾಗಿ ಕಟಿಂಗ್ ಮಾಡ್ಲಾಕ stitching ಮಾಡ್ಲಾಕ ಬಂದ್ರಿ ಅಂತಂದು ಬಂತು ಅಂತಂದ್ರೆ ಮತ್ತು ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಬಂತು ಅಂತಂದ್ರೆ ಕಸ್ಟಮರ್ಸ ಜಾಸ್ತಿ ಆಗ್ತಾರೆ. ನೋಡ್ತಾ ಇರ್ಬೋದು ಪೈಪಿಂಗ್ ನೀವು ಥ್ರೆಡ್ ಪೈಪಿಂಗ್ ಮಾಡಿದಾರಂತಲೇ ಅಂದ್ಕೋತಾರೆ. ಇವಾಗ ಎರಡೂ ಸೈಡ್ ಕೂಡ ಫ್ರಂಟ್ ಸೈಡ ಪಾರ್ಟ್ಸ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಬ್ಯಾಕ್ ಪಾರ್ಟ್ನ ನಾನು ಅಳತೆ ಮಾಡಿ ತೊಗೊಂಡು ಬ್ಲೌಸ ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಎಕ್ಸ್ಟ್ರಾ ಏನೈತಲ್ಲ ಟೋಟಲಾಗಿ ಇದು ರೆಡಿ ಬ್ಲೌಸ ಉದ್ದ ಏನೈತಿ 14 ಇಂಚಿತ್ತು. ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ. ಸೊಂಟ ಸೈಡ್ ಏನೈತಲ್ಲ ಬೆಲ್ಟಿಗೆ ಹಾಫ್ ಇಂಚ್ ಆಗುವಷ್ಟು ಸ್ಟಿಚ್ ಮಾಡೋಕೆ, ಮತ್ತು ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚ್ ಅಂತ ಹೇಳಿ ನಾನು ಟೋಟಲಾಗಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಬ್ಲೌಸ್ ಲೆಂತ್ ಏನೈತಲ್ಲ 15 ಇಂಚ್ ತೊಗೊಂಡಿದ್ನಿ. ಇವಾಗ ಒಂದು ಅರ್ಧ ಇಂಚ್ ಆಗುವಷ್ಟು ಸ್ಪೇಸ್ನ ಬಿಟ್ಟು ನಾನು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಅಂತಂದ್ರೆ ಟೋಟಲಾಗಿ ಲೆಂತ್ 15 ಇಂಚ್ ಇಟ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಒಂದು ಹಾಫ್ ಇಂಚ್ ಆಗುವಷ್ಟು ಕೆಳಗಡೆ ಸ್ಟಿಚ್ಗೆ ಮತ್ತು ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚನ್ನ ತೊಗೊಂಡು ನಂತರ ನಮ್ಗೆ ಲೆಂತ್ ಏನೈತಲ್ಲ ಕರೆಕ್ಟಾಗಿ 14 ಇಂಚ್ ಬಂತು. ಹಾಗೆ ಬ್ಯಾಕ್ ಪಾರ್ಟಲ್ಲಿ ನಾನು ಕೊರಳಿನ ಶೇಪ್ನ ಹಾಕ್ಲತ್ತಾನೆ. ಲೆಂತ್ ಬಂದಿಂಟು 9.75 ಇಂಚಿತ್ತು. ಆಮೇಲೆ ವಿಡ್ತ್ನ ನಾನು 2.75 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ 2 ಇಂಚ್ ತೊಗೊಂಡಿದ್ದೀನಿ. ನಿಮಗೆ ಬ್ರಾಡ್ ಬೇಡ ಅಂತಂದರೆ 2.5 ತೊಗೋಬೋದು. ಇಲ್ಲಿ ನಾನು 2.75 ಇಂಚ್ ತೊಗೊಂಡು ಇವಾಗ ಮಾರ್ಕ್ನ ಹಾಕ್ಲತ್ತೀನಿ. ಇಲ್ಲಿ ರೌಂಡ್ ಶೇಪ್ ಇಟ್ಟೆ, ಯಾವುದೇ ಡಿಸೈನ್ ಬೇಡ, ರೌಂಡ್ ಶೇಪ್ ಇಟ್ಟೆ ಬ್ಲೌಸ್ನ ನಮ್ಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಇವಾಗ ರೌಂಡ್ ಶೇಪ್ ಇಟ್ಟೆ ನಾನು ಮಾರ್ಕ್ನ ಮಾಡ್ಲಾಕತ್ತೇನೆ.
ಇವಾಗ ಕಟಿಂಗ್ ಮಾಡಿಬಿಟ್ಟು ಮೊದಲಿಗೆ ನಾನು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ಫೋಲ್ಡ್ ಮಾಡಿ ಆದ ನಂತರ ನಾನು ಪೈಪಿಂಗ್ನ ಕೊಡ್ತೀನಿ. ಇಲ್ಲ ನೀವು ಹಾಗೆ ಅಟ್ಯಾಚ್ ಮಾಡಿಕೊಡ್ತೀನಿ ಅಂತಂದ್ರೆ ಕೊಡ್ಬೋದು. ಇವಾಗ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ರೌಂಡ್ ಶೇಪಲ್ಲಿ ನಾನು ಕೊರಳಿನ ಶೇಪ್ನ ತೆಗೆದಿರೋದು. ಇವಾಗ ಮೇನ್ ಫ್ಯಾಬ್ರಿಕ್ನ ನಾನು ರೈಟ್ ಸೈಡಲ್ಲೇ ಇಟ್ಕೊಂಡು ಫೋಲ್ಡ್ ಮಾಡ್ತೀನಿ. ಇವಾಗ ಮೊದಲಿಗೆ ಕೆಳಗಡೆ ಸೈಡ್ ಏನೈತಲ್ಲ ಇದನ್ನು ನಾನು ಒಂದು ಹಾಫ್ ಇಂಚ್ ಆಗುವಷ್ಟು ಏನು ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ಇದನ್ನ ಸ್ಟಿಚ್ ಮಾಡ್ತೀನಿ. ಇಲ್ಲ ನೀವು ಇಲ್ಲಿ ಬೇರೆ ಬಟ್ಟೆನ ಯೂಸ್ ಮಾಡಿಬಿಟ್ಟು ಫೋಲ್ಡ್ ಮಾಡ್ತೀನಿ ಅಂದರೆ ಕೂಡ ಆ ರೀತಿಯೂ ಮಾಡ್ಬೋದು. ಇವಾಗ ನಾನು ಒಂದು ಅರ್ಧ ಇಂಚ್ ಆಗುವಷ್ಟು ಸ್ಟಿಚ್ ಮಾಡಿ ಫೋಲ್ಡ್ನ ಮಾಡ್ತೀನಿ. ಸೊ ಇವಾಗ ಈ ಕೊರಳಿನ ಸೈಡ್ ಕೂಡ ಒಂದು ಕಾಲು ಇಂಚ್ ಆಗುವಷ್ಟು ಈ ರೀತಿಯಾಗಿ ಸ್ಟಿಚ್ನ ಮಾಡಿಬಿಟ್ಟು, ಸೊ ಇವಾಗ ಎಕ್ಸ್ಟ್ರಾ ಬಟ್ಟೆನ ಕಟಿಂಗ್ ಮಾಡಿ ತೆಗೆದು ಇನ್ನು ಫೋಲ್ಡಿಂಗ್ ಮಾಡ್ತೀನಿ. ಇವಾಗ ಕೊರಳಿನ ಸೈಡ್ ಕೂಡ ಶೇಪ್ ಕಂಪ್ಲೀಟ್ ಆಯಿತು, ಮತ್ತು ಸೊಂಟ ಸೈಡ್ ಬೆಲ್ಟ್ ಕೂಡ ಇವಾಗ ಕಂಪ್ಲೀಟ್ ಆಯಿತು. ನೀವು ಅವಸರದೊಳಗೆ ಬ್ಲೌಸ್ ಫಿನಿಶಿಂಗ್ ಮಾಡ್ತೀರಿ ಅಂತಂದರೆ ಈ ರೀತಿ ಕೂಡ ಸ್ಟಿಚ್ನ ಮಾಡ್ಬೋದು. ಇವಾಗ ಫೋಲ್ಡ್ ಮಾಡಿ ತೆಗಿಲಾತೀನಿ, ಮತ್ತು ಇನ್ನೊಂದು ಸ್ಟಿಚ್ನ ಹಾಕ್ತೀನಿ. ತುಂಬ ಕಡಿಮೆ ಸಮಯದೊಳಗೆ ನೋಡಿರಿ, ನೀವು ಸಂಜೆ ಟೈಮ್ ಒಳಗೋದು ಮನೆಯೊಳಗೆ ಹಳ್ಳಿ ಒಳಗೆ ಹೆಣ್ಮಕ್ಳು stitching ಮಾಡ್ಲಾಕತ್ತೀರಿ ಅಂತಂದ್ರೆ ನೀವು ಸಂಜೆ ಟೈಮ್ ಫ್ರೀ ಇದ್ದಾಗ ಬ್ಲೌಸ್ ಕಟಿಂಗ್ ಮಾಡಿಕೊಂಡು ಮಧ್ಯಾಹ್ನ ಟೈಮ್ದೊಳಗೆ ನೀವು ಆರಾಮಾಗಿ ಒಂದೆರಡು ಬ್ಲೌಸ್ ಆದ್ರೂ ಆರಾಮಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಡೈಲಿ ರೂಟೀನ್ ಜೊತೆ ಯಾವ ರೀತಿಯಾಗಿ ನಾನು ಬ್ಲೌಸ್ನ stitching ಮಾಡ್ತೀನಿ ಅಂಥೇಳಿ ಆಲ್ರೆಡಿ ನಾನು ನಿನ್ನೆ ಒಂದು ವಿಡಿಯೋ ಒಳಗೆ ಅಪ್ಲೋಡ್ ಮಾಡೀನಿ. ಬೇಕಂತಂದ್ರೆ ನಿಮಗೆ ಎಂಡಿಂಗ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಡೈಲಿ ರೂಟೀನ್ ನೋಡಬೇಕು ಅಂತಂದ್ರೆ ನೀವು ನೋಡ್ಬೋದು. ಸೊ ಇವಾಗ ಸೈಡ್ ಸ್ಟಿಚ್ ಕೂಡ ಹಾಕೋದು ಕಂಪ್ಲೀಟ ಆಯ್ತು ನೋಡಿರಿ. ಎಕ್ಸ್ಟ್ರಾ ಏನು ಫ್ಯಾಬ್ರಿಕ್ ಐತಲ್ಲ ಅದನ್ನು ಕಟಿಂಗ್ ಮಾಡಿ ತೆಗಿತೀನಿ. ಇದಕ್ಕೆ ಕೂಡ ನಾನು ಪೈಪಿಂಗ್ ಮಾಡ್ಬೇಕಂತ ಹೇಳಿ ಕ್ರಾಸಾಗಿ ಈ ರೀತಿನ ಬಟ್ಟೆನ ಕಟಿಂಗ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಎಕ್ಸ್ಟ್ರಾ ಏನೈತಲ್ಲ ಒಂದು 3 ಇಂಚಸ್ ಆಗುವಷ್ಟು ನಾನು ಸ್ಯಾರಿ ಒಳಗಿಂದ ಕಟಿಂಗ ಮಾಡಿದ್ನಲ್ಲ ಅಂತ ಜಾಸ್ತಿ ತೆಗಿಲಕ್ಕೆ ಹೋದರೆ ಸೀರೆ ಶಾರ್ಟ್ ಆಗುತ್ತೆ ಅಂಥೇಳಿ ಈ ರೀತಿಯಾಗಿ ಕ್ರಾಸಾಗಿ ಕಟಿಂಗ್ ಮಾಡಿ ಪೈಪಿಂಗ್ ಮಾಡ್ರೆ ಬಂತಿತ್ತು ಅಂಥೇಳಿ ನಾನು ತುಂಬಾ ಲುಕ್ ಕಾಣಿಸ್ತೈತೆ ನೋಡ್ರಿ ಇದು. ಬ್ಲೌಸ್ ಫಿನಿಶಿಂಗ್ ಆದ ನಂತರ ತೋರಿಸ್ತೀನಿ ಯಾವ ರೀತಿಯಾಗಿ ನಾ ಬ್ಲೌಸ್ ಬಂದೈತಿ ಅಂಥೇಳಿ. ಈ ರೀತಿಯಾಗಿ ನಾನು ಸ್ಟ್ರೇಟಾಗಿ ಬಟ್ಟೆನ ತೊಗೊಂಡಿಲ್ಲ, ಕ್ರಾಸಾಗಿ ಈ ರೀತಿನ ಅಟ್ಯಾಚ ಮಾಡ್ಲಾಕತ್ತೀನಿ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಏನೈತಲ್ಲ, ಯಾರು ಜಾಸ್ತಿ ಏನೈತಲ್ಲ ಲೇಸ್ಗಿಂತನೂ ಪೈಪಿಂಗ್ನ ತುಂಬಾ ತುಂಬ ಜನ ಇಷ್ಟಪಡ್ತಾರೆ. ನಾನು ಒಂದು ಕಾಲು ಇಂಚ್ ಆಗುವಷ್ಟು ಮತ್ತು ಈ ರೀತಿಯಾಗಿ ಫೋಲ್ಡ ಮಾಡ್ಲಾಕತ್ತಾನಿ. ಇವಾಗ ನಾನು ಏನಿದು ರೆಡಿ ಮಾಡಿರ್ತಕ್ಕಂಥ ಬ್ಲೌಸ್ ಏನೈತಲ್ಲ ಉಲ್ಟಾ ಇಟ್ಟು ಈ ರೀತಿಯಾಗಿ ನಾನು ಅಟ್ಯಾಚ್ ಮಾಡ್ಲಾಕತ್ತಾನೆ. ಯಾಕಂತಂದ್ರೆ ಫೋಲ್ಡ್ ಮಾಡಿರ್ತೀವಲ್ವ, ಇವಾಗ ಬ್ಯಾಕ್ ಪಾರ್ಟಿಂದ ನಾನು ರೆಡಿ ಮಾಡಬೇಕಾಯ್ತು ಅಂತಂದ್ರೆ ನಾನು ಕೊರಳಿನ ಸೈಡ್ ಫೋಲ್ಡ್ ಮಾಡಿನಲ್ಲ, ಈ ರೀತಿಯಾಗಿ ನಾವು ಎಷ್ಟು ಸಂದಾಯ ಬೇಕಲ್ಲ ನಾನು ಆ ಸ್ಟಿಚ್ನ ಹಾಕೋಬೋದು. ಈ ರೀತಿಯಾಗಿ ಪೈಪಿಂಗ್ ಬಟ್ಟೆನ ಕೆಳಗಡೆ ಇಟ್ಟು ಉಲ್ಟಾ ಏನೈತಲ್ಲ ಪಾರ್ಟ್ ಏನೈತಲ್ಲ ಇಟ್ಟು ಈ ರೀತಿಯಾಗಿ ಸ್ಟಿಚ ಮಾಡ್ಲಾಕತ್ತಾನೆ. ನೀವು ನೋಡಿದ್ರೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಫೈನಲ್ ಆಗಿ ಯಾವ ರೀತಿಯಾಗಿ ಪೈಪಿಂಗ್ ಬಂದೈತಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಸೇಮ್ ಥ್ರೆಡ್ ಪೈಪಿಂಗ್ ರೀತಿಯೇ ಬಂದೈತಿ. ಒಂದಿಷ್ಟು ಕರ್ವ್ ಶೇಪಲ್ಲಿ ಕೂಡ ಮಡಿಕೆ ಅನ್ನೋದು ಬಂದಿಲ್ಲ. ನೋಡ್ತಾ ಇರ್ಬೋದು ಶೇಪ್ ಎಷ್ಟು ಚೆನ್ನಾಗಿ ಬಂದೈತಿ ಅಂತ ಹೇಳಿ. ಈ ರೀತಿಯಾಗಿ ಕಸ್ಟಮರ್ಸ್ಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ರಿ ಅಂತಂದ್ರೆ ತುಂಬ ಕಸ್ಟಮರ್ಸ್ ಇನ್ಕ್ರೀಸ್ ಆಗೋದಂತೂ ಗ್ಯಾರಂಟಿ ನೋಡಿರಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ನಾನು ಟಕ್ಸ್ ಪಾಯಿಂಟ್ನ ನಾನು ಮಾರ್ಕ್ನ ಮಾಡ್ಲಾಕತ್ತೀನಿ. ಯಾವ ರೀತಿಯಾಗಿ ಮಾಡೋದಂತ ಹೇಳಿ ನಾನು ಬ್ಲೌಸ್ ಕಟಿಂಗ್ ವಿಡಿಯೋ ಒಳಗೆ ಪೂರ್ತಿ ಡೀಟೇಲ್ಸ್ನ ಕೊಟ್ಟೀನಿ. ನಾನು 1 ಇಂಚ್ ಆಗುವಷ್ಟು ಡಾಟ್ಗೋಸ್ಕರ ಎಕ್ಸ್ಟ್ರಾ ತೊಗೋಬೇಕು. ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚ್ ಆಗುವಷ್ಟು ಶೋಲ್ಡ್ರ್ ಮಧ್ಯದಲ್ಲಿ ಬರೋ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಟಕ್ಸ್ನ ನಾವು ಎಷ್ಟು ಲೆಂತ್ ಬೇಕಲ್ಲ ರೆಡಿ ಬ್ಲೌಸ್ ಒಳಗೆ ಎಷ್ಟು ಇರುತ್ತಲ್ಲ ಅಷ್ಟು ಲೆಂತ್ನ ತೊಗೊಂಡು ಕಂಪ್ಲೀಟ್ ಮಾಡಿದ್ರೆ ಆಯಿತು. ಇವಾಗ ನೋಡಿರಿ ಫೈನಲ್ ಆಗಿ ನೋಡ್ತಾ ಇರ್ಬೋದು. ನಾನು ವಿಡಿಯೋ ಸ್ಕಿಪ್ ಆಯಿತು, ಶೋಲ್ಡರ್ ಜಾಯಿಂಟು ಮತ್ತು ಸ್ಲೀವ್ ಜಾಯಿಂಟಿಂಗ್ ತೋರಿಸೋದಾಗಲಿಲ್ಲ. ಫೈನಲಾಗಿ ಬ್ಲೌಸ್ ಲುಕ್ ಯಾವ ರೀತಿಯಾಗಿ ಕಾಣಿಸ್ಲಾತತಿ ನೋಡ್ತಾ ಇರ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಫೈನಲ್ ಫಿನಿಶಿಂಗ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿ ಮತ್ತು ಲಟ್ಕನ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದ್ದು ನೋಡಿರಿ. ಈ ರೀತಿಯಾಗಿ ಸಿಂಪಲ್ ಲಟ್ಕನ್ ಕೂಡ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ಲಾತ್ತಾರ. ಜಾಸ್ತಿ ಜನ ಕಸ್ಟಮರ್ಸ್ಗೆ ಇದೇ ರೀತಿಯಾಗಿ ನಾನು ರೆಡಿ ಮಾಡಿ ಕೊಡ್ಲಾಕತ್ತೇನೆ. ಪೈಪಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿತ್ತು. ಫ್ರಂಟ್ ಶೇಪಲ್ಲಿ ಕೂಡ ನೋಡ್ತಾ ಇರ್ಬೋದು, ಬ್ಲೌಸು ತುಂಬಾ ಚೆನ್ನಾಗಿ ಅಷ್ಟೇ ಪರ್ಫೆಕ್ಟಾಗಿ ಬಂದಿತ್ತು. ನೀವು ಬ್ಲೌಸ್ ಫಿನಿಶಿಂಗ್ ನೋಡಿದ್ರೇ ಗೊತ್ತಾಗುತ್ತೆ. ಮತ್ತು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಯಾವುದೇ ರೀತಿಯಾಗಿ ಗ್ಯಾಪ್ ಕೂಡ ಬಂದಿಲ್ಲ. ಅಷ್ಟೇ ಚೆನ್ನಾಗಿ ಫ್ರಂಟ್ ಶೇಪಲ್ಲಿ ಆಗಿರ್ಬೋದು, ಬ್ಯಾಕ್ ಪಾರ್ಟಲ್ಲಿ ಆಗಿರ್ಬೋದು, ಪೈಪಿಂಗೂ ತುಂಬ ಚೆನ್ನಾಗಿ ಬಂದಿದೆ. ಡೋರಿ ಕೂಡ ನೋಡ್ತಾ ಇರ್ಬೋದು. ಪ್ರತಿಯೊಂದು ಕೂಡ ಆ stitching ಚೆನ್ನಾಗಿ ಬಂದೈತೆ ಅಂತ ಹೇಳತ್ತೆ ನೋಡಿರಿ. ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಟ್ಟರು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೇನೆ ನೋಡಿರಿ. ಈ ಬ್ಲೌಸ್ stitching ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ನಾನು ಬ್ಲೌಸ್ ಡಿಸೈನ್ಸ ಮತ್ತು ಕಟೋರಿ ಬ್ಲೌಸ್ ಆಗಿರ್ಬೋದು, ನಾರ್ಮಲ್ ಬ್ಲೌಸ್ ಆಗಿರ್ಬೋದು, ಕಟಿಂಗ್ ವಿಡಿಯೋನ ಶೇರ್ ಮಾಡ್ತೀನಿ, stitching ವಿಡಿಯೋನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಹಾಗೆ tailoring tips ಕೂಡ ಕೊಡ್ತಾ ಇರ್ತೀನಿ. ಹಳ್ಳಿ ಹಳ್ಳಿ ಇದ್ಕೊಂಡು ನಾವು ಯಾವ ರೀತಿಯಾಗಿ ಬ್ಲೌಸ್ ಕಟಿಂಗ್ ಟೈಲರಿಂಗ್ ಜರ್ನಿನ ಸ್ಟಾರ್ಟ್ ಮಾಡೀನಿ ಅಂಥೇಳಿ ಹಲವಾರು ವಿಡಿಯೋ ತೋರಿಸೀನಿ.
ನಾ ಎಂಬ್ರಾಯ್ಡ್ರಿ ಮಿಷನ್ ತರ್ತೀನಿ.
ಇವು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾನೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನೋಡ್ಲತ್ತಾರ ಎಲ್ಲರೂ ಕೂಡ ಧನ್ಯವಾದಗಳು.